ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ, ಹಿಂದೆ ಸರಿ, ಹಿಂದೆ.
ಯೋ ನಾಮ ರೂಪಾಭ್ಯಾಮೇನ ದೇವಿ ಸರ್ವಮಂಗಳಹಂ ತ್ರಯೋದೋಷೀಶ್ವರಾರ್ಥಂ ತಾಂ ಸರ್ವದಂ. ಓಂ ಜಯಮಂಗಲಂ ಜಯಮಂಗಲಂ ಶಿವ ಹರ ಹರ ಮಹಾದೇವ್ ಶ್ರೀ ಸಂಗಮೇಶ್ವರ ಮಹಾರಾಜ್.
Sir, sir.
ನಗರದಲ್ಲಿ ರೈತರಿಗಾಗಿ ಇವತ್ತು ಈ ಮಳಿಗೆಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಇವತ್ತೇನು ನಮ್ಮ ಮಾಲಿಂಗ ಹಿರೇಮಠ ಅವರು, ಅವರು ಆಡಳಿತ ಮಂಡಳಿಯ ನಿರ್ದೇಶಕರು ನಿರ್ಧಾರ ಮಾಡಿದ ಹಿನ್ನೆಲೆಯಲ್ಲಿ ಈಗಾಗಲೇ ಅವರು ಕೆಲವಷ್ಟು ಉಳಿತಾಯ ದುಡ್ಡನ್ನು ಉಳಿಸಿದ್ದಾರೆ. ಅದಕ್ಕೆ ಸುಮಾರು 60 ಲಕ್ಷ ರೂಪಾಯಿ ಇವತ್ತು ಬೇಡಿಕೆ ಕೂಡ ಸರ್ಕಾರದ ಮುಂದೆ ಇವತ್ತು ನಾನು ಕೂಡ ಇಟ್ಟಿದ್ದೇನೆ. ಆ 60 ಲಕ್ಷ ರೂಪಾಯಿ ಒಂದು ಬಿಡುಗಡೆಯನ್ನು ಮಾಡಿಸಿಕೊಂಡು ಈ ಒಂದು ಮಳಿಗೆಗಳನ್ನು, ಕಟ್ಟಡವನ್ನು ನಿರ್ಮಿಸಬೇಕು. ಅಂದರೆ ಈ ಹಿಂದೆ ಕೂಡ ಇಲ್ಲಿ ಅನೇಕ ಮಳಿಗೆಗಳು ಇದ್ದವು, ಗುಡಾಣಗಳು ಇದ್ದವು. ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿದ್ದಿಲ್ಲ. ಅದಕ್ಕೆ ನಮ್ಮ ಮಾಲಿಂಗ ಹಿರೇಮಠ ಅವರಿಗೆ ಮತ್ತು ಆಡಳಿತ ಮಂಡಳಿ ಈ ಒಂದು ಮಳಿಗೆಗಳಾಗಬೇಕು ಮತ್ತು ಸ್ವಂತ ಕಟ್ಟಡಗಳು ಇರಬೇಕು ಅನ್ನೋದು. ಯಾಕಂದ್ರೆ ಬಹಳ ಹಳೇ ಒಂದು ಕಚೇರಿಯಲ್ಲಿ ಅವರು ಆಡಳಿತವನ್ನು ಬಾಡಿಗೆ ವ್ಯವಸ್ಥೆಯಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಅದು ಸ್ವಂತ ಜಾಗ ಇರೋದ್ರಿಂದ ಸ್ವಂತ ಜಾಗದಲ್ಲಿ ಅವ್ರ ಮಳಿಗೆಗಳು, ಕಚೇರಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸಿದ್ದೇವೆ. ಇದಕ್ಕೆ ಅನುದಾನವನ್ನು ತಂದು ಶೀಘ್ರದಲ್ಲೇ ಈ ಕಾಮಗಾರಿಯನ್ನು ಪೂರ್ಣಗೊಳಿಸುವ ಕೆಲಸ ಮಾಡ್ತೀವಿ ಅನ್ನೋ ಮಾತು.